ನಿನ್ನೆ ದಿನ ಅಕ್ಟೋಬರ್ ಎರಡು ನಮ್ಮ ಕರ್ನಾಟಕದ ಕಳಸ ಬಸವ ನಾಡಾಗಿರ್ತಕ್ಕಂಥ ಬೀದರ್ ಜಿಲ್ಲೆಯಿಂದ ಗಾಂಧಿಯ ತತ್ವದಲ್ಲಿ ಅಹಿಂಸಾತ್ಮಕ ಮಾರ್ಗ ಮಾರ್ಗದಲ್ಲಿ ಯುವ ಪರಿವರ್ತನೆ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಯುವ ಪರಿವರ್ತನೆ ಯಾತ್ರೆಯ ಉದ್ದೇಶ ಹತ್ತು ರಾಜ್ಯದ ಜ್ವಲಂತ ವಿಷಯಗಳನ್ನು, ಸಮಸ್ಯೆಗಳನ್ನು ಆಯ್ಕೆ ಮಾಡಿಕೊಂಡು ಈ ವಿಷಯಗಳ ಬಗ್ಗೆ ಸರ್ಕಾರ ಗಮನವನ್ನು ಹರಿಸಬೇಕು ಮತ್ತು ಅದರ ಬಗ್ಗೆ ಚಿಂತನೆಯನ್ನು ಈ ನಾಡಿನ ಯುವಕರು ನಾವು ಚಿಂತನೆಯನ್ನು ಮಾಡಬೇಕಾಗಿದೆ. ಯಾಕ್ ಯಾಕಂತಂದರೆ ಇವತ್ತು ಉದ್ಯೋಗ ಇಲ್ಲ, ಶಾಲಾ ಶಿಕ್ಷಣ ಸಂಸ್ಥೆಗಳು ಖಾಸಗೀಕರಣಗಳಾಗಿದ್ದಾವೆ, ಯೂನಿವರ್ಸಿಟಿಗಳಲ್ಲಿ ಇವತ್ತಿಗೂ ಸಹಿತ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ರೈತರ ಸಮಸ್ಯೆಗಳಿದ್ದಾವೆ, ಇವತ್ತಿನ ಎಸ್ಕಾಮ್ಸ್ಗಳನ್ನು ಖಾಸಗೀಕರಣ ಮಾಡುವಂಥ ಷಡ್ಯಂತ್ರ ನಡೀತಾ ಇದೆ, ರೈತರಿಗೆ ಯೋಗ್ಯವಾದ ಬೆಲೆ ಸಿಗ್ತಾ ಇಲ್ಲ, ನೀರಾವರಿ ಯೋಜನೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಾವು ಯುವ ಪರಿವರ್ತನೆ ಯಾತ್ರೆಯನ್ನು ಮಾಡೋದ್ರ ಮುಖಾಂತರ ಎಲ್ಲ ಜನರನ್ನು, ಮುಖಂಡರನ್ನು ಭೇಟಿಯಾಗಿ ಅವರಿಗೆ ಕರಪತ್ರಗಳನ್ನ ಹಚ್ಚಿ ಈ ವಿಷಯದ ಬಗ್ಗೆ ನಾವು ಸರ್ಕಾರವನ್ನು, ವ್ಯವಸ್ಥೆಯನ್ನು ಮತ್ತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಎಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ವಿಚಾರ ಮಾಡಿದಾಗ ನಮ್ಮೆಲ್ಲ ಹಿರಿಯರು ಬೆಂಬಲಿಸಿದ್ದಾರೆ. ನಿನ್ನೆ ಬೀದರಿಂದ ಇವತ್ತು ಕಲಬುರಗಿಗೆ ಬಂದಿದ್ದೇವೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಕಲಬುರಗಿ ಜಿಲ್ಲೆಯ ಮಹಾಜನತೆಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಯುವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕಾನೂನು ನಿರ್ಮಾತೃಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.